ಜೀವನದಲ್ಲಿ ನಾವು ಹೆಂಗಿರಬೇಕು, ನಮ್ಮಲ್ಲಿ ಸಾತ್ವಿಕತೆಯನ್ನೇ ನಾವು ಮೈಗೂಡಿಸಿಕೊಳ್ಳಬೇಕು ಅಂತ ಶಾಸ್ತ್ರಕಾರರು ನಮಗೆ ತಿಳಿಸಿಕೊಡ್ತಾರೆ. ಹಾಗಾಗಿ ಕಾಂತಿ ಕಾಂತಾಯ ನಮಃ ಅಂತ ಹೇಳಿದ್ರೆ ರಾಘವೇಂದ್ರ ತೀರ್ಥರಂಥ ಜ್ಞಾನಿಗಳಲ್ಲಿ ಬ್ರಹ್ಮವರ್ಚಸ್ಸು ಕಡಿಮೆಯ? ರಾಯರ ತಪಸ್ಸು ಎಷ್ಟಿತ್ತು, ಜ್ಞಾನ ಎಷ್ಟಿತ್ತು, ಬ್ರಹ್ಮವರ್ಚಸ್ಸು ಎಷ್ಟಿತ್ತು, ರಾಯರ ಸಾತ್ವಿಕತೆ ಎಷ್ಟಿತ್ತು. ಹಾಗಾಗಿ ಇವೆಲ್ಲ ಗುಣಗಳನ್ನು ಕೂಡ ನಾವು ನೋಡೋದು ಅಂತಾದರೆ ಸಹಜವಾಗಿ ಎಲ್ಲವೂ ಕೂಡ ಪರಿಪೂರ್ಣವಾಗಿ ರಾಘವೇಂದ್ರ ತೀರ್ಥರಲ್ಲಿ ನಾವು ಕಾಣುತ್ತೇವೆ. ಹಾಗಾಗಿ ಇಷ್ಟೆಲ್ಲ ಗುಣಗಳಲ್ಲಿ ಒಂದಾದರೂ ಒಂದು ಗುಣ ನಮ್ಮಲ್ಲಿ ಇವತ್ತಿನ ದಿನ ಬಂತು ಅಂತಾದರೆ ನಮ್ಮ ಜೀವನವೂ ಕೂಡ ಸಹಜವಾಗಿ ಬದಲಾವಣೆಯ ಗಾಳಿ ನಮ್ಮ ಜೀವನದಲ್ಲಿ ಬೀಸತ್ತೆ. ಹಾಗಾಗಿ ಇಂಥ ಎಲ್ಲ ಕಾಂತಿಗಳಿಂದ ರಾಘವೇಂದ್ರ ತೀರ್ಥರು ಏನಾಗಿದ್ದಾರೆ ಅಂದ್ರೆ ಕಾಂತ ಅರ್ಥಾತ್ ಮನೋಹರರಾಗಿದ್ದಾರೆ. ಎಲ್ಲರ ಮನಸ್ಸನ್ನು ಕೂಡ ಹರಣ ಕಳ್ಳತನ ಮಾಡ್ತಾರಂತ ರಾಘವೇಂದ್ರ ತೀರ್ಥರು.
ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣಾವಧೂತರು ಮಾಡಿದ ರಾಯರ ಸಹಸ್ರನಾಮ ಚಿಂತನೆಗಳಲ್ಲಿ
ಮುಂದಿನ ಇನ್ನೊಂದು ನಾಮ
ಓಂ ಕಾಂತಿಕಾಂತಾಯ ನಮಃ.
ಏನು ಕಾಂತಿ ಕಾಂತ ಅನ್ನೋ ಶಬ್ದಕ್ಕೆ, ಕಾಂತ ಅನ್ನೋ ಶಬ್ದದ ಅರ್ಥ ಮನೋಹರ ಅಂತ ಅರ್ಥ, ಕಾಂತಿ ಅನ್ನೋ ಶಬ್ದದ ಅರ್ಥ ಕಾಂತಿ. ಹಾಗಾದ್ರೆ ರಾಘವೇಂದ್ರ ತೀರ್ಥರು ಹೇಗಿದ್ದಾರೆ? ಕಾಂತಿಯಿಂದ ಮನೋಹರರಾಗಿದ್ದಾರೆ. ಆದ್ದರಿಂದ ಮನೋಹರರಾದ, ಕಾಂತಿಯಿಂದ ಮನೋಹರರಾದ ರಾಘವೇಂದ್ರ ತೀರ್ಥರಿಗೆ ನಾನು ನಮಸ್ಕಾರವನ್ನು ಮಾಡ್ತೇನೆ ಅಂತ ಹೇಳಿ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಕಾಂತಿ ಇವತ್ತಿನ ದಿನ ನಮ್ಮ ಜೀವನದಲ್ಲಿ ಅನೇಕ ರೀತಿಯಾದ ಕಾಂತಿಗಳನ್ನು ನಾವು ಕಾಣ್ತೇವೆ. ಬ್ರಹ್ಮವರ್ಚಸ್ಸಿನ ಕಾಂತಿ, ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ ಅನ್ನುವಂತೆ ವಿಶ್ವಾಮಿತ್ರ ಮಹರ್ಷಿಗಳು ಒಬ್ಬ ರಾಜ ಹಿಂದೆ, ಅದರ ವಸಿಷ್ಠರ ಬ್ರಹ್ಮವರ್ಚಸ್ಸಿನ ಕಾಂತಿಯ ಮುಂದೆ, ಬಲದ ಮುಂದೆ ನನ್ನ ಸಾಮರ್ಥ್ಯ ಮಣ್ಣು ಪಾಲಾಯಿತು ಅಂತ ತಿಳಿದು ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ ಅನ್ನುವ ಮಾತಿನಂತೆ ಬ್ರಹ್ಮವರ್ಚಸ್ಸಿನ ಕಾಂತಿಯ ಮುಂದೆ ಈ ಪ್ರಪಂಚ ಯಾವುದಕ್ಕೂ ಕೂಡ ಸಮಾನ ಅಲ್ಲ, ಬೇರೆ ಯಾವುದೂ ಕೂಡ ಸಮಾನ ಅಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಸಹಜವಾಗಿ ಆಯಾಯ ಧರ್ಮದಲ್ಲಿ ನಾವು ಹುಟ್ಟಿದಾಗ ಸ್ವಧರ್ಮೋ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ ಅನ್ನೋ ಮಾತಿನಂತೆ ತಮ್ಮ ತಮ್ಮ ಧರ್ಮಾಚರಣೆಗಳನ್ನು ಅತ್ಯಂತ ಶ್ರದ್ಧಾಪೂರ್ವಕವಾಗಿ ನಾವು ಆಚರಣೆ ಮಾಡಿದೆವು ಅಂತಾದರೆ ಸಹಜವಾದ ಒಂದು ಕಾಂತಿ ನಮ್ಮಲ್ಲಿ ಉಂಟಾಗೇ ಆಗತ್ತೆ. ಕೆಲವರು ಜ್ಞಾನದಿಂದ ಕಾಂತಿಯನ್ನು ಸಂಪಾದಿಸ್ತಾ ಇರ್ತಾರೆ. ಬೆಳಿಗ್ಗೆಯಿಂದ ರಾತ್ರಿ ತನಕ ಓದೋದೇ ಅವರದೊಂದು ಕೆಲಸ, ಓದೋದು ಬಿಟ್ಟರೆ ಬೇರೆ ಏನೂ ಕೂಡ ಇಲ್ಲ. ಇನ್ನು ಕೆಲವರು ತಪಸ್ಸನ್ನು ಮಾಡ್ತಾ ಇರ್ತಾರೆ. ತಪಸ್ಸಿನಲ್ಲೂ ಕೂಡ ಅನೇಕ ರೀತಿಯಾದ ಕ್ರಮಗಳನ್ನು ನಾವು ಕಾಣ್ತೇವೆ. ಉಗ್ರ ತಪಸ್ಸು, ಸಾತ್ವಿಕ ತಪಸ್ಸು ಅಂತ. ಸಾತ್ವಿಕ ತಪಸ್ಸನ್ನೇ ನಾವು ಸದಾಕಾಲ ಮಾಡಬೇಕು ಹೊರತು ಯಾವುದೋ ನೀಚ ದೇವತೆಗಳ ಉಪಾಸನೆಯನ್ನ ಮಾಡಿ ಸಮಯವನ್ನು ವ್ಯರ್ಥ ಮಾಡಿಕೊಂಡು ಕಾಲವನ್ನ ಹರಣ ಮಾಡಿ ಲೋಕಕ್ಕೆ ಕಂಟಕ ಆಗ್ತಕ್ಕಂಥ ತಪಸ್ಸನ್ನು ನಾವು ಮಾಡಬಾರ್ದು. ಉಗ್ರವಾದ ತಪಸ್ಸನ್ನ ಯಾವತ್ತೂ ಕೂಡ ನಾವು ಮಾಡ್ಲಿಕ್ಕೆ ಹೋಗಬಾರ್ದು. ನಾವೆಲ್ಲ ಇವತ್ತಿನ ದಿನ ತಪಸ್ಸನ್ನ ಮಾಡ್ತಾ ಇದ್ದೇವೆ ಅಥವಾ ಮಾಡ್ತೇವೆ ಅಂತ ಹೇಳಿದ್ರೆ ಎಂಥ ತಪಸ್ಸನ್ನ ಮಾಡಬೇಕು, ಭಗವಂತನ ಚಿಂತನೆಯನ್ನ ಯಾವ ರೂಪದಲ್ಲಿ ನಾವು ಮಾಡಬೇಕು ಅಂತ ಹೇಳಿದ್ರೆ ಧರ್ಮಶಾಸ್ತ್ರಗಳ ನಿರೂಪಣೆ ಮಾಡುವಂತೆ ಭಗವಂತನ ಪ್ರಸನ್ನವಾದ ಮುಖವನ್ನು ನಾವು ಧ್ಯಾನ ಮಾಡಬೇಕು. ಪಂಡರಾಪುರದ ವಿಠ್ಠಲ, ತಿರುಮಲ ಕ್ಷೇತ್ರದಲ್ಲಿ ನೆಲೆಸಿರತಕ್ಕಂತಹ ಶ್ರೀನಿವಾಸ, ಪೊಡವಿ ಗೊಡೆಯನಾದ ಯಾವ ಕೃಷ್ಣನಿದ್ದಾನೆ, ಬಾಲಕೃಷ್ಣನಿದ್ದಾನೆ, ಇಂಥ ಕೃಷ್ಣನ ರೂಪಗಳ ಚಿಂತನೆಯನ್ನು ನಾವು ಮಾಡಿದ್ವಿ ಅಂತಾದರೆ ಆ ತಪಸ್ಸು ಉತ್ತಮವಾದ ಸಾತ್ವಿಕ ತಪಸ್ಸು ಆಗಿ ನಮ್ಮಲ್ಲಿ ಸಾತ್ವಿಕವಾದ ತೇಜಸ್ಸು, ಸಾತ್ವಿಕವಾದ ಕಾಂತಿ ಇವತ್ತಿನ ದಿನ ಸಹಜವಾಗಿ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ. ನಮಗೆ ಫಲ ಸಿಗೋದು ಲೇಟ್ ಆದರೂ ಕೂಡ ತೊಂದರೆ ಇಲ್ಲ, ತಡ ಆದರೂ ಕೂಡ ತೊಂದರೆ ಇಲ್ಲ. ಜೀವನದಲ್ಲಿ ನಾವು ಹೆಂಗಿರಬೇಕು, ನಮ್ಮಲ್ಲಿ ಸಾತ್ವಿಕತೆಯನ್ನೇ ನಾವು ಮೈಗೂಡಿಸಿಕೊಳ್ಳಬೇಕು ಅಂತ ಶಾಸ್ತ್ರಕಾರರು ನಮಗೆ ತಿಳಿಸಿಕೊಡ್ತಾರೆ. ಹಾಗಾಗಿ ಕಾಂತಿ ಕಾಂತಾಯ ನಮಃ ಅಂತ ಹೇಳಿದ್ರೆ ರಾಘವೇಂದ್ರ ತೀರ್ಥರಂಥ ಜ್ಞಾನಿಗಳಲ್ಲಿ ಬ್ರಹ್ಮವರ್ಚಸ್ಸು ಕಡಿಮೆಯ ಇಂಥ ತುರುಕರಾದ ರಾಘವೇಂದ್ರ ತೀರ್ಥರ ಮುಖದ ಕಾಂತಿ, ಅವರ ಆ ತಪಸ್ಸಿನ ಮಹಿಮೆಯನ್ನು ಅರಿತು ಅವನಿಗೆ ಗೊತ್ತಾಗದಂತೆ ಸಂಪೂರ್ಣವಾಗಿ ಆ ರಾಘವೇಂದ್ರ ತೀರ್ಥರಿಗೆ ಶರಣಾಗತರಾಗಿ ಎಷ್ಟೋ ಭೂಪ್ರದೇಶವನ್ನು ಅವರಿಗೆ ಕೊಡ್ತಾನೆ ಅನ್ನೋದನ್ನು ನಾವು ಕಥೆಯಲ್ಲಿ ಕೇಳ್ತೇವೆ. ರಾಯರ ಜೀವನ, ರಾಯರ ತಪಸ್ಸು ಎಷ್ಟಿತ್ತು, ಜ್ಞಾನ ಎಷ್ಟಿತ್ತು, ಬ್ರಹ್ಮ ವರ್ಚಸ್ಸು ಎಷ್ಟಿತ್ತು, ರಾಯರ ಸಾತ್ವಿಕತೆ ಎಷ್ಟಿತ್ತು. ಹಾಗಾಗಿ ಇವೆಲ್ಲ ಗುಣಗಳನ್ನು ಕೂಡ ನಾವು ನೋಡೋದು ಅಂತಾದರೆ ಸಹಜವಾಗಿ ಎಲ್ಲವೂ ಕೂಡ ಪರಿಪೂರ್ಣವಾಗಿ ರಾಘವೇಂದ್ರ ತೀರ್ಥರಲ್ಲಿ ನಾವು ಕಾಣುತ್ತೇವೆ. ಹಾಗಾಗಿ ಇಷ್ಟೆಲ್ಲ ಗುಣಗಳಲ್ಲಿ ಒಂದಾದರೂ ಒಂದು ಗುಣ ನಮ್ಮಲ್ಲಿ ಇವತ್ತಿನ ದಿನ ಬಂತು ಅಂತಾದರೆ ನಮ್ಮ ಜೀವನವೂ ಕೂಡ ಸಹಜವಾಗಿ ಬದಲಾವಣೆಯ ಗಾಳಿ ನಮ್ಮ ಜೀವನದಲ್ಲಿ ಬೀಸತ್ತೆ. ಹಾಗಾಗಿ ಇಂಥ ಎಲ್ಲ ಕಾಂತಿಗಳಿಂದ ರಾಘವೇಂದ್ರ ತೀರ್ಥರು ಏನಾಗಿದ್ದಾರೆ ಅಂದರೆ ಕಾಂತ ಅರ್ಥಾತ್ ಮನೋಹರರಾಗಿದ್ದಾರೆ. ಎಲ್ಲರ ಮನಸ್ಸನ್ನು ಕೂಡ ಹರಣ ಕಳ್ಳತನ ಮಾಡ್ತಾರಂತ ರಾಘವೇಂದ್ರ ತೀರ್ಥರು. ಕೃಷ್ಣನನ್ನು ಕಳ್ಳ ಅಂತ ಕರಿತೇವೆ, ಹಾಗೆ ರಾಘವೇಂದ್ರ ತೀರ್ಥರನ್ನು ಕೂಡ ನಾವು ಕಳ್ಳ ಅಂತ ಕರಿತೇವೆ. ಯಾವ ಅರ್ಥದಲ್ಲಿ ಅಂತ ಹೇಳಿದ್ರೆ, ನಾವು ಮಾಡಿದ ಪಾಪಗಳನ್ನು ಕದೀತಾರೆ, ನಮ್ಮ ಮನಸ್ಸನ್ನು ಕದೀತಾರೆ. ಭಗವಂತನೂ ಅಷ್ಟೇ, ರಾಘವೇಂದ್ರ ತೀರ್ಥರು ಕೂಡ ಅಷ್ಟೇ. ಹಾಗಾಗಿ ಅವರೆಲ್ಲರೂ ಕೂಡ ತಮ್ಮ ತಮ್ಮ ಗುಣಗಳಿಂದ ನಮ್ಮ ಮನಸ್ಸನ್ನು ಕದ್ದು ಇವತ್ತಿನ ದಿನ ನಾವು ಮಾಡಿದ ಎಲ್ಲ ಕೆಟ್ಟ ಕೆಲಸಗಳಿಂದ ಬಂದ ಪಾಪವನ್ನು ದೂರ ಮಾಡತಕ್ಕಂಥ ಮಹಾನುಭಾವರು ಆ ರಾಘವೇಂದ್ರ ತೀರ್ಥರು. ಹಾಗಾಗಿ ಅವರು ಕಾಂತಿಯಿಂದ ಎಲ್ಲರ ಮನಸ್ಸನ್ನು ಕೂಡ ಹರಣ ಮಾಡ್ತಾರೆ, ಅಪಹರಿಸ್ತಾರೆ ಅನ್ನೋ ಹಿನ್ನೆಲೆಯಲ್ಲಿ ಕೃಷ್ಣಾವಧೂತರು ಇವತ್ತಿನ ದಿನ ರಾಘವೇಂದ್ರ ತೀರ್ಥರನ್ನ ಸ್ತೋತ್ರ ಮಾಡ್ತಾ ಇದ್ದಾರೆ. ಓಂ ಕಾಂತಿ ಕಾಂತಾಯ ನಮಃ ಓಂ ಅಂತ ಹೇಳಿ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ.